Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದು ಮಂಗಳವಾರ ಬೆಳಗ್ಗೆಯಿಂದ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ನನ್ನ ಮಗನೂ ಸಹ ಮಲಗಿದ್ದಾನೆ. ಅಷ್ಟರಲ್ಲಿ ನಾನು ಮೊದಲಿಗೆ ನಾನು ಎದ್ದಿದ ತಕ್ಷಣ ಮಾಡೋ ಕೆಲಸ ಏನಪ್ಪ ಅಂತಂದರೆ ವಿಂಡೋ ಬಾಗಿಲನ್ನ ತೆಗೆಯೋದು. ಕಿಟಕಿ ಬಾಗಿಲನ್ನ ತೆಗೆದಾಗ ಫ್ರೆಶ್ಶಾಗಿ ಒಂದು ಗಾಳಿ ಬರ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ತಿಪಟೂರಲ್ಲಿ ನೈಟ್ ಹೊತ್ತು ಮಳೆ ಆಗ್ತಾ ಇದೆ. ಒಂದು 3-4 ಡೇಸಿಂದ ನೈಟ್ ಹೊತ್ತು ಮಳೆ ಬರ್ತಾ ಇದೆ. ಹಾಗೆ ನೋಡಿ ಎಷ್ಟು ಫ್ರೆಶ್ಶಾಗಿ ಏನೋ ಒಂಥರ ರಿಫ್ರೆಶ್ಮೆಂಟ್ ಅನಿಸುತ್ತೆ ಮೈಂಡಿಗೆ. ಸೊ ಹಾಗಾಗಿ ನಾನು ವಿಂಡೋ ಬಾಗಿಲನ್ನ ತೆಗಿತೀನಿ, ಅದು ದೇವ್ರ ಮನೆಯದು. ಅದಾದ ನಂತರದಲ್ಲಿ ಮೇನ್ ಡೋರ್ ಇದೆಯಲ್ಲ, ಅದು ತೆಗಿಯೋಕ್ಕಿಂತ ಮುಂಚೆ ಅಲ್ಲಿ ವಿಂಡೋ ಹಾಲಲ್ಲಿ ಏನಿದಾವಲ್ಲ ಕಿಟಕಿಗಳು, ಅವುಗಳನ್ನ ಸಹ ನಾನು ಓಪನ್ ಮಾಡ್ತೀನಿ. ತುಂಬಾ ಫ್ರೆಶ್ ಫೀಲ್ ಆಗುತ್ತೆ ಫ್ರೆಂಡ್ಸ್, ಮಾರ್ನಿಂಗ್ ಟೈಮ್ ಅಂತೂ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಇನ್ನು ಬಾಗಿಲಿಗೆಲ್ಲ ನೀರು ಹಾಕೋಣ ಅಂತೇಳ್ಬಿಟ್ಟು ಬಾಗಿಲನ್ನ ತೆಗೆದ್ಬಿಟ್ಟು, ಹಾಗೆ ಫ್ರೆಂಡ್ಸ್ ನಾನು ಕೆಲವೊಂದು ಬಾಗಿಲುಗಳನ್ನ ತೊಳೆಯೋದಾಗಿರ್ಬೋದು, ಕೆಲವೊಂದು ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತಿದ್ದು. ಇನ್ನು ಅಮ್ಮ ಮಾಡ್ತಾಯಿದ್ರು, ಅಮ್ಮ ನಮ್ಮ ಮುಂಚೆನೇ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಏನು ವಿಡಿಯೋ ಇದ್ದಾವಲ್ಲ ಅವುಗಳನ್ನ ನಾನು ಯೂಟ್ಯೂಬ್ ನೋಡೇ ಕಲ್ತಿದ್ದು ಅಂತಲೇ ಹೇಳ್ಬೋದು. ಸೊ ಬಾಗಿಲನ್ನ ಯಾವಾಗ್ಲೂ ಪರಕೆ ತಗೊಂಡು ಗೂಡಿಸ್ಬಾರ್ದಂತೆ, ಒಂದು ಬಟ್ಟೆನ ತಗೊಂಡು ನೀಟಾಗಿ ನೋಡಿ ನಾನು ಈ ಥರ ಗೂಡಿಸ್ಕೊಳ್ತಾ ಇದ್ದೀನಿ ನೋಡಿ, ಆ ಥರ ಗೂಡಿಸ್ಕೊಂಡು ಮುಂದೆ ಮಾತ್ರ ನಾನು ಪರಕೆನ ಯೂಸ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಪರಕೆನ ಹೊಸ್ಲಿಗೆ ಮಾತ್ರ ಮುಟ್ಟಿಸ್ಬಾರ್ದು, ದರಿದ್ರ ಅಂತ ಹೇಳ್ತಾರಂತೆ. ಸೊ ಹಾಗಾಗಿ ನಾನು ಇದನ್ನು ಯೂಟ್ಯೂಬ್ ನೋಡೇ ಕಲ್ತಿದ್ದು. ಎಷ್ಟೋ ವಿಷಯಗಳನ್ನ ನಾನು ಯೂಟ್ಯೂಬ್ ನೋಡಿ ಕಲ್ತಿದ್ದೀನಿ. ಸೊ ಎಲ್ರಿಗೂ ತುಂಬ ಹಾರ್ಟ್ಲಿ thanks ಅಂತಲೇ ಹೇಳ್ತೀನಿ. ಕೆಲವೊಂದು ವಿಷಯಗಳು ಗೊತ್ತಿಲ್ಲದವನ್ನ ಯೂಟ್ಯೂಬ್ ಮುಖಾಂತರ ಜನಗೆ ತಲುಪುವಂತ ಮಾಡ್ತಾರಲ್ಲ, ಅವರಿಗೆ ಒಂದು ದೊಡ್ಡ ದೊಡ್ಡ ನಮಸ್ಕಾರ ನನ್ನ ಕಡೆಯಿಂದಲೇ. ತುಂಬ ತುಂಬ thanks ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಹೊಸಲನ್ನ ತೊಳಿತಾ ಇದ್ದೀನಿ. ಹಾಗೆ ಒಂದೊಂದು ಸಲ ಬಟ್ಟೆನ ಹಸಿ ಮಾಡಿನೂ ಸಹ ನಾನು ಒರೆಸ್ಕೊಳ್ತೀನಿ. ಈಗ ಬಾಗಿಲಿಗೆ ಒಂದು ಸಿಂಪಲಾಗಿ ರಂಗೋಲಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ಬಾಗಿಲು ಮುಂದೆ ಕಮ್ಮಿ ಸ್ಪೇಸ್ ಇದೆ ನಮಗೆ. ಸೊ ಹಾಗಾಗಿ ಸಣ್ಣದಾದ ಒಂದು ರಂಗೋಲಿ ಹೊಸ್ಲಲ್ಲಿ ಮಾತ್ರ ಒಂದು ಬಾರ್ಡ್ರ್ ರೀತಿಯ ಒಂದು ರಂಗೋಲಿನ ನಾನು ಹಾಕ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಇದೆಲ್ಲ ಮಾಡೋಷ್ಟರಲ್ಲಿ 6:50 ಆಗಿತ್ತು. ಸೊ ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು. ಸೊ ಪರವಾಗಿಲ್ಲ ಅಂತೇಳ್ಬಿಟ್ಟು ನಾನು, ಅಂದರೆ ನನ್ನ ಮಗ ರಾತ್ರಿ ಹೊತ್ತು ಸ್ವಲ್ಪ ಡಿಲೇ ಮಾಡ್ತಾನೆ, ಅಂದರೆ ಲೇಟಾಗಿ ಮಲಗ್ತಾನೆ. ಹಾಗಾಗಿ ಅದರಿಂದ ನನಗೂ ಸ್ವಲ್ಪ ಲೇಟಾಗಿ ನಿದ್ದೆ ಆಗುತ್ತೆ, ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು, ತುಂಬ ತುಂಬಾ ಸಿಂಪಲಾಗಿ ನಾನು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ.
ಅಂತಲೇ ಹೇಳ್ಬೋದು. ನೋಡಿ, ಈಗ ನಾನು ಇದು ರಂಗೋಲಿಗೊಂದು ತುಂಬಾ ಸಿಂಪಲ್ಲು, ಅಥವಾ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ ಅಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಸ್ಪೇಸ್ ಇದ್ದಿದ್ದರೆ ಖಂಡಿತ ನಾನು ರಂಗೋಲಿನ ಹಾಕ್ಕೊಳ್ತಾ ಇದ್ದೆ. ಹಾಗಾಗಿ ನಾನು ತುಂಬಾ ಸಿಂಪಲಾಗಿರೋ ರಂಗೋಲಿ, ಆ್ಯಕ್ಚುಲಿ ನಾನು ಕೆಲವೊಂದು ರಂಗೋಲಿನ ಯೂಟ್ಯೂಬ್ ಮುಖಾಂತರನೇ ಕಲ್ತ್ಕೊಂಡಿದ್ದು. ಗೊತ್ತಿಲ್ಲದವ್ರಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡುತ್ತೆ ಯೂಟ್ಯೂಬ್ ಕಡೆಯಿಂದ ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನೇನು ಬಾಗಿಲೆಲ್ಲ ಒರೆಸಿ ಎಲ್ಲ ರಂಗೋಲಿ ಹಾಕಿದ ನಂತರದಲ್ಲಿ ನಾನು ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಹಾಲಲ್ಲಿ ನೀವು ನೋಡ್ತಾ ಇರ್ಬೋದು ದಿವಾನ ಮೇಲೆ ನನ್ನ ಮಗ ಹೇಗೆ ಮಾಡಿದ್ದಾನೆ ಅಂತೇಳಿ. ಬೆಳಗ್ಗೆದ್ದು ನಾನು ಇಷ್ಟು ಕೆಲಸನ ಮುಗಿಸ್ಕೊಂಬಿಟ್ಟೆ ಅಂತಂದರೆ ತುಂಬಾ ಸಿಂಪಲ್ ವರ್ಕ್ಸ್ ಇವೆಲ್ಲ. ಮುಗಿಸ್ಕೊಂಬಿಟ್ಟೆ ಅಂದರೆ ಕಿಚನಲ್ಲಿ ನಾನು ಆರಾಮ್ಸೆಯಾಗಿ ನನ್ನ ಕೆಲಸ ಏನಿದೆಯಲ್ಲ ಅದನ್ನು ಮಾಡ್ಕೋಬೋದು. ಹಾಗಾಗಿ ನಾನು ಈ ಮೂರು ಕೆಲಸಗಳನ್ನ ಇದೆಯಲ್ಲ, ಬಾಗಿಲು ತೊಳೆಯೋದು, ವಿಂಡೋಸ್ ಓಪನ್ ಮಾಡೋದು, ಮನೆಯೆಲ್ಲ ನೀಟಾಗಿ ಕಸ ಹೊಡೆಯೋದು, ಎಲ್ಲ ಜೋಡಿಸೋದು ಮಾಡ್ಕೊಂಡು ಮುಗಿಸ್ಕೊಂಬಿಡ್ತೀನಿ ಫಸ್ಟಿಗೆ. ಅದಂತರದಲ್ಲಿ ನಾನು ಪ್ರಶಾಂತವಾಗಿ ನನ್ನ ಕೆಲಸ ಏನಿದೆಯಲ್ಲ ಅದನ್ನು ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಚಪಾತಿ ಮಾಡ್ತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಹಿಟ್ಟಿಗೆ ಸ್ವಲ್ಪ ಮೆಂತೆ ಹಾಗೆ ಸ್ವಲ್ಪ ಸೋಯಾಬೀನ್ ಅಂದರೆ ಅಲಸಂದಿ ಕಾಳು ಇರುತ್ತಲ್ಲ ಅದನ್ನು ಹಾಕಿ ನಾವು ಮಿಲ್ಲಿಗೆ ಹಾಕ್ಸಿರೋದು. ಇದು ಕೆಜಿ ಬಂದುಬಿಟ್ಟು 200 ರೂಪಾಯಿ. ತುಂಬ ಹೆಲ್ತಿಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಮೆಂತೆ ಮತ್ತು ಅಲಸಂದಿ ಕಾಳನ್ನ ಹಾಕಿಸಿ ಮಿಲ್ಲಿಗೆ ಹಾಕಿಸ್ಕೊಂಬಂದ್ವಿ. ಚಪಾತಿ ಅಂತೂ ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮುಟ್ಟಿದರೆ ಎಷ್ಟು ತಿನ್ನಲಿಕ್ಕೂ ತುಂಬಾ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಇದಕ್ಕೊಂದು ಸ್ವಲ್ಪ ಉಪ್ಪನ್ನ ಹಾಕಿ ನೀರು ಹಾಕಿ, ನೀವೆಲ್ಲ ಯಾವ ರೀತಿ ಚಪಾತಿನ ಮಾಡ್ಕೊಳ್ತೀರಲ್ಲ ನಾನು ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ದಿನೇ ದಿನೇ ತುಂಬಾ ಕೆಲಸ ಆಗ್ತಾಯಿದೆ. ಒಂದೇ ಸಲ ಹೆವಿ ಲೋಡ್ನ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಡೇ ಬೈ ಡೇ ನಾನು ಒಂದೊಂದೇ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ. ನಿಮಗೂ ಸಹ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ಅವತ್ತು ಸಾಮಾನು ಇಳಿಸಿದ ತಕ್ಷಣ ಏನಿದೆಯಲ್ಲ ಐಟಮ್ಸ್ ಬಂದಿದ ತಕ್ಷಣ ಅದನ್ನು ಮಾತ್ರ ನಾನು ಇದು ಮಾಡಿಕೊಂಡೆ, ಜೋಡಿಸ್ಕೊಂಡೆ. ಅದ್ರ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಕಿಚನ್ ಆರ್ಗನೈಸೇಷನ್ ಮಾಡಿಕೊಂಡೆ. ಇವಾಗ ನಾನು ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕಿದೆ ಫ್ರೆಂಡ್ಸ್. ಇನ್ನು ಉಳಿದಿದ್ದು ಬಟ್ಟೆ ಎಲ್ಲ ಜೋಡಿಸಿ ಇಡಬೇಕು, ಅದನ್ನು ನಾನು ಮುಂದಿನ ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ ನಿಮ್ಮೊಂದಿಗೆ ಅಂತ ಹೇಳ್ತಾ ಈಗ ಚಪಾತಿ ಹಿಟ್ಟನ್ನು ಕಲಸಿಟ್ಟಾಯಿತು ಫ್ರೆಂಡ್ಸ್. ಈಗ ಚಪಾತಿಗೆ ತುಂಬಾ ಸಿಂಪಲಾಗಿ ಒಂದು ಪಲ್ಯನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹೇಗಪ್ಪ ಮಾಡೋದು ಅಂದರೆ, ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ನ ತಗೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಅಡಿಗೆ ಎಣ್ಣೆನ ಹಾಕಿ, ಇದಕ್ಕೆ ಒಂದು 3 ಸಣ್ಣ ಸೈಜಿನ ಈರುಳ್ಳಿ, ಒಂದು 2 ದೊಡ್ಡ ಸೈಜಿನ ಟೊಮೊಟೊನ ಹೆಚ್ಚಿ ತಗೊಂಡಿದ್ದೀನಿ. ಈಗ ಇದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೆಂಡ್ಸ್, ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕ್ವಿಕ್ಕಾಗಿ ಆಗಬೇಕು ಅಂದರೆ ನೀವು ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿದ್ರೆ ತುಂಬಾ ಬೇಗ ಸ್ಮ್ಯಾಶ್ ಆಗುತ್ತೆ, ತುಂಬಾ ಬೇಗ ಬೆಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸು, ನಾನು ಆಲೂಗೆಡ್ಡೆನ ಹಾಕ್ತಾಯಿದ್ದೀನಿ ಇದಕ್ಕೆ.
ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಚಪಾತಿಗೆ, ದೋಸೆ ಎಲ್ಲದಕ್ಕೂ ಮಾಡ್ಕೋಬೋದು. ಹಾಗೆ ಇವಾಗ ನೋಡಿ, ಆಲೂಗೆಡ್ಡೆ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಹಸಿಮೆಣಸಿನ್ಕಾಯಿ, ಅಂದರೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಒಂದು 2 ದೊಡ್ಡ ಆಲೂಗೆಡ್ಡೆ, ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಮೊಳಕೆ ಕಟ್ಟಿರುವಂಥ ಕಾಳಿದ್ವು ಫ್ರೆಂಡ್ಸ್, ಬಟಾಣಿ ಕಾಳು, ಹೆಸ್ರು ಕಾಳು ಮತ್ತು ಕಡಲೆಕಾಳು. ಸೊ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮತ್ತೊಮ್ಮೆ ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಉಪ್ಪು ಜೊತೆಗೆ ಸಾಂಬಾರು ಪುಡಿ ಅಂತಾರಲ್ಲ, ಮಸಾಲೆ ಪೌಡ್ರು, ನಾವು ಸಾಂಬಾರು ಮನೆಗೆ ಸಾಂಬಾರು ಮಾಡುವಾಗ ಯೂಸ್ ಮಾಡ್ತೀವಲ್ಲ ಆ ಪೌಡ್ರನ್ನ ನಾನಿಲ್ಲಿ 1.25 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದನ್ನು ಮಾಡುವಾಗ ಲೋ ಫ್ಲೇಮಲ್ಲೇ ಇಟ್ಟು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ ಏನಾದರೂ ಇದ್ದರೆ ಹೋಗುತ್ತೆ, ಒಂದು ಒಳ್ಳೆ ಘಮ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಕ್ವಿಕ್ಕಾಗಿ ಒಮ್ಮೆ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿರುತ್ತೆ ಅಂತ ಮರೀದೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟ್ರನ್ನ ಸೇರಿಸ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಕ್ಕೆ ಬಿಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದ್ಕೊಂತಪ್ಪ ಅಂದರೆ ಒಂದೊಳ್ಳೆ ರುಚಿಕರವಾದ ಪಲ್ಯನೂ ಕೂಡ ರೆಡಿಯಾಗುತ್ತೆ. ನೋಡಿದ್ರಲ್ಲ, ತುಂಬಾ ಸಿಂಪಲ್, ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಚಪಾತಿ ಕೂಡ ಚೆನ್ನಾಗಿ ಒಂದು 10-15 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಅಂದರೆ ಸ್ವಲ್ಪ ಬಿಟ್ಟಿದೆ ಪಲ್ಯ ಆಗೋಷ್ಟರಲ್ಲಿ ನೆನೆಲಿಕ್ಕೆ, ಅದು ಕೂಡ ಚೆನ್ನಾಗಿ ನೆಂದ್ಕೊಂತು. ಈಗ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತ ನೀವು ನೋಡ್ತಾ ಇರ್ಬೋದು. ಆ ಚಪಾತಿ ಮಣೆ ಏನಿದೆಯಲ್ಲ ಅದ್ರ ಕೆಳಗಡೆ ಇಟ್ಟಿದ್ದೀನಲ್ಲ, ಅದು ಒಂದು ಬ್ಯಾಗ್ ಫ್ರೆಂಡ್ಸ್. ಇವಾಗ ಬಟ್ಟೆ ಅಂಗಡಿಗಳಲ್ಲೆಲ್ಲ ಬ್ಯಾಗ್ ಸಿಗುತ್ತಲ್ವ, ಆ ಬ್ಯಾಗು. ಸೊ ಅದನ್ನು ತಳದಲ್ಲಿಟ್ಟು ಮೇಲೆ ಮಾಡೋದ್ರಿಂದ, ನಾವು ಚಪಾತಿ ಒಸೆಯೋದ್ರಿಂದ ಅದು ಹಿಟ್ಟೇನಿದೆಯಲ್ಲ ಅದ್ರ ಮೇಲೆ ಬೀಳುತ್ತೆ. ಜೊತೆಗೆ ಮಣೆನೂ ಸಹ ಜರುಗೋದಿಲ್ಲ, ತುಂಬಾ ಕಂಫರ್ಟೇಬಲ್ ಫೀಲ್ ಆಗುತ್ತೆ. ನಾವು ಬಟ್ಟೆ ಅವು ಇವು ಇಟ್ಕೊಳ್ಳೋ ಬದಲು ನಿಮಗೇನಾದರೂ ಈ ಥರ ಬ್ಯಾಗ್ಗಳೇನಾದರೂ ಇದ್ದರೆ ಅಂಗಡಿಯಿಂದ ಖಂಡಿತ ನೀವೆಲ್ಲ ಶಾಪ್ ಮಾಡೇ ಇರ್ತೀರ. ಇಲ್ಲ ತರಕಾರಿ ಆಗಿರ್ಬೋದು, ದಿನಸಿ ಆಗಿರ್ಬೋದು, ಖಂಡಿತ ನಿಮಗೆ ಎಲ್ಲೋದ್ರೂ ಈ ಥರ ಬ್ಯಾಗ್ಗಳು ಸಿಗುತ್ತೆ. ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಂಫರ್ಟೇಬಲ್ ಫೀಲ್ ಅಂತಲೇ ಅನ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಚಪಾತಿ ಹಾಗೆ ಪಲ್ಯನೂ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನನ್ನ ಮಗ ಅಂತೂ ಇಲ್ಲೇ ನಮ್ಮ ಮನೆ ಎದುರುಗಡೆನೇ ಅಂಗಡಿ ಇದೆ. ಸೊ ಅಂಗಡಿ ನೋಡಿಬಿಟ್ಟು ಯಾವಾಗಲೂ ಚಾಕ್ಲೇಟು ಚಾಕ್ಲೇಟು ಅಂತ ಹಠ ಮಾಡ್ತಾಯಿದ್ದ. ಇವತ್ತು ಕೊಡಿಸೋ ತನಕ ಬಿಡಲೇ ಇಲ್ಲ, ತುಂಬಾ ಹಠ ಮಾಡ್ದ. ಸೊ ಹಾಗಾಗಿ ಅವನಿಗೆ ಚಾಕ್ಲೇಟ್ನ ಕೊಡಿಸ್ಕೊಂಬಂದೆ, ತಿಂತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ನು ಸಹ ನಾವು ಮಾಡ್ತಾ ಇದ್ದೀವಿ. ಈಗ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ ಅಂತೇಳಿ ನನ್ನ ಮಗನೂ ಸಹ ಬ್ರೇಕ್ಫಾಸ್ಟ್ ಮುಗೀತು. ಹಾಗೆ ಫ್ರೆಂಡ್ಸ್, ಇವತ್ತು ಬಟ್ಟೆನೂ ಸಹ ಒಗೆದು ಒಣಹಾಕಿದ್ದೀನಿ. ತುಂಬಾ ಸ್ವಲ್ಪ ಕೆಲಸ ಇವತ್ತು ಜಾಸ್ತಿ ಅಂತಲೇ ಹೇಳ್ಬೋದು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Bye, take care, good night.